ಹಾಯ್ ಗೆಳೆಯರೇ, ನಾನು ರಘು, ಬೀದರ್ನಲ್ಲಿ ವಾಸವಾಗಿದ್ದು ಮಾರ್ವಾಡಿ ಅಂಗಡಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಹೀಗೆ ನಾಲ್ಕು ವರ್ಷದ ಹಿಂದೆ ಅಚಾನಕ್ ಆಗಿ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ನಮ್ಮ ಅಣ್ಣನ ಮನೆಯಲ್ಲಿ ಇರುತ್ತಿದ್ದೆ. ಅವನಿಗೆ ಕಲ್ಯಾಣವಾಗಿದ್ದು ನಮ್ಮ ಜೊತೆಗೆ ಸಂತೋಷವಾಗಿ ಇದ್ದಾನೆ. ನನ್ನ ಪಾಲಕರು ಇದ್ದಿಲ್ಲದಿದ್ದರಿಂದ ಇವರೇ ನನ್ನನ್ನು ಸಾಕಿ ಸಲುಹಿದರು. ಅವರೇ ನನ್ನ ಚಿಕ್ಕಂದಿನಿಂದ ಸಾಕಿ ಸಲುಹಿದ್ದರಿಂದ ನಾನು ಅವರಿಗೆ ಗೌರವವನ್ನು ಕೊಡುತ್ತಿದ್ದೆ. ಇನ್ನು ನಾನು ಡಿಗ್ರಿ ಮುಗಿದ ಬಳಿಕ ಕೆಲಸಕ್ಕಾಗಿ ಅಲೆಯುತ್ತಾ ಕೊನೆಗೆ ನನ್ನ ಅಣ್ಣ ನನಗೆ ಒಂದು ಮಾರ್ವಾಡಿ ಅಂಗಡಿಯಲ್ಲಿ ಕೆಲಸ ಕೊಡಿಸಿದ. ನಾನು ಕೂಡ ಮೊದಲು ಮೂರ್ನಾಲ್ಕು ತಿಂಗಳು ಸರಿಯಾಗಿ ಕೆಲಸ ಮಾಡಿದೆ. ಮಾಲೀಕರಿಗೆ ನನ್ನ ಕೆಲಸ ಮೆಚ್ಚುಗೆ ಆಗಿತ್ತು. ಅಲ್ಲದೆ ನನಗೆ ಡ್ರೈವಿಂಗ್ ಕೂಡ ಬರುತ್ತಿದ್ದರಿಂದ ಕೆಲವೊಮ್ಮೆ ಸಿಟಿಗೆ ಹೋಗಿ ಗೋಡೌನ್ ಹೋಗಿ ಬೇಕಾದ ಸಾಮಗ್ರಿಗಳನ್ನು ಅಂಗಡಿಗೆ ತಂದು ಕೊಡುತ್ತಿದ್ದೆ. ಹೀಗೆ ಐದಾರು ತಿಂಗಳು ಆಗಿ ಕೊನೆಗೆ ಅವರ ಮನೆಗೆ ಹೋಗಿ ಬರುತ್ತಿದ್ದೆ. ಹೀಗೆ ಹೋದಾಗ ಅವರ ಮನೆಯಲ್ಲಿ ಯಾವಾಗಾದರೊಮ್ಮೆ ಅವರ ಕರಿಮಣಿ ಮಾಲೀಕ ಇರುತ್ತಿದ್ದರು. ಕೊನೆಗೆ ಅವರ ಪರಿಚಯವಾಗಿ ಬಿಟ್ಟಿತ್ತು. ಹೀಗೆ ಒಂದು ದಿನ ಮನೆಯಲ್ಲಿ ಕೂತುಕೊಂಡು ಮೊಬೈಲ್ ಬಳಸುತ್ತಾ ಇದ್ದಾಗ ನಮ್ಮ ಓನರ್ ಯಾರದ್ದೋ ಒಂದು ಫೋಟೋವನ್ನು ತಮ್ಮ ವ್ಯಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕಿದ್ದರು. ಆ ಫೋಟೋವನ್ನು ನೋಡಿ ನಾನು ನೋಡಿ ಚೆನ್ನಾಗಿರುವ ಸಿಂಬಾಲ್ ಕಳಿಸಬೇಕು ಎಂದು ಯೋಚಿಸುವಾಗಲೇ ಸ್ಕ್ರೀನ್ಗೆ ಕೈತಾಗಿ ಅವರಿಗೆ ಮೆಸೇಜ್ ಹೋಗಿ ಬಿಟ್ಟಿತ್ತು. ಆಗ ನಾನು ಹೆದರಿದ್ದೆ. ಏನಾದರೂ ಎಂದರೆ ಏನು ಮಾಡುವುದು? ಮೊದಲೇ ಯಾವಾಗಲೂ ಸಿಟ್ಟಿನಲ್ಲಿ ಇರುತ್ತಾರೆ, ಅಂಗಡಿಯಲ್ಲಿ ಕೂಡ ಬೈಯುತ್ತಾ ಇರುತ್ತಾರೆ ಎಂದು ಯೋಚನೆ ಮಾಡತೊಡಗಿದೆ. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ಹಾಗೇ ಆಗಲಿಲ್ಲ. ಅವರು ಏನು ಅಂತ ಕೇಳಿದರು. ನಾನು ಏನಿಲ್ಲ ಅಂತ ಹೇಳಿದೆ. ಆಗ ಅವರು ನೋಡಲು ಚೆನ್ನಾಗಿದ್ದಾರಾ ಅಂತ ಕೇಳಿದಾಗ ನಾನು ಹೌದು ಅಂತ ಹೇಳಿದೆ. ಆಗ ಅವರು ಹೇಳೋದನ್ನ ನೇರವಾಗಿ ಹೇಳು, ಅದರಲ್ಲಿ ಏನಿದೆ, ಅಂಗಡಿ ಕೆಲಸ ಕೇವಲ ಅಂಗಡಿಗೆ ಸೀಮಿತ ಅಂತ ಹೇಳಿದರು. ನಾನು ಆಮೇಲೆ ಇವರಿಗೆ ಫೋಟೋದಲ್ಲಿ ಇರುವರ ಬಗ್ಗೆ ಜಾಸ್ತಿ ಕೇಳಿ ಸ್ವಲ್ಪ ಹೊಗಳಿದಾಗ ಅವರು ಯಾಕೋ ಯಾರದ್ದೋ ಬಗ್ಗೆ ಜಾಸ್ತಿ ಹೊಗಳುತ್ತಿದ್ದೀಯಾ ಅಂತ ಕೇಳಿದರು. ಆಗ ನಾನು ಹಾಗೇನಿಲ್ಲ ಅಂತ ಹೇಳಿದೆ. ಆಗ ಅವರು ಏನು ಬೇರೆ ಏನಾದರೂ ಅಂತ ಅಂತ ಕೇಳಿದರು. ಆಗ ನಾನು ಇಲ್ಲ ಹಾಗೇನಿಲ್ಲ ಅಂತ ಹೇಳಿದೆ. ಆಗ ಅವರು ಯುವಕರಿಗೆ ಇಂಥವರೇ ಇಷ್ಟ ಆಗ್ತಾರೆ ಅಂತ ಹೇಳಿದಾಗ ನಾನು ನಿಮ್ಮ ಮಾತಿನ ಅರ್ಥ ಏನು ಅಂತ ಕೇಳಿದೆ. ಆಗ ಅವರು ಅದು ನನ್ನ ಫ್ರೆಂಡ್, ಆಗಲೇ ಕಲ್ಯಾಣವಾಗಿ ಇದೇ ಊರಿನಲ್ಲಿ ಇದ್ದಾರೆ, ಅವರದ್ದು ಕೂಡ ಒಂದು ಬಟ್ಟೆ ಅಂಗಡಿ ಇದೆ ಅಂತ ಇದೆ ಅಂತ ಹೇಳಿದರು. ಆಗ ನಾನು ಸರಿ ಅಂತ ಬೇರೆ ಏನೋ ಕೇಳಿದಾಗ ಅವರು ಇವಾಗ ನೀನು ವಿಷಯ ಬದಲಾಯಿಸ್ತಾ ಇದ್ದೀಯಾ ಎಂದಾಗ ಇಲ್ಲ ಹಾಗೆಲ್ಲ ಇಲ್ಲ ಎಂದಾಗ ಅವರು ಗೊತ್ತು ಬಿಡು ನನಗೆ ಅಂತ ಹೇಳಿದರು.
ಆಮೇಲೆ ಹೀಗೆ ಒಂದಿಷ್ಟು ದಿನ ಕಳೆಯಿತು. ಅವರು ಮತ್ತೆ ಬೇರೆಯವರ ಫೋಟೋ ಇಟ್ಟಾಗ ಅವರು ನೇರವಾಗಿ ಅವರಿಗೆ ಮೆಸೇಜ್ ಮಾಡಿದೆ. ಇದರಿಂದ ಬೇಸತ್ತು ಅವರು ಕೊನೆಗೆ, ನಿನಗೆ ಯಾರೂ ಇಲ್ವಾ, ಕಾಲೇಜಿನಲ್ಲಿ ಏನಾದರೂ ಎಂದು ಕೇಳಿದರು. ಆಗ ನಾನು ಇಲ್ಲ, ಹಾಗೇನಿಲ್ಲ, ನಾನು ಒಂಟಿ ತೋಳ ಇದ್ದ ಹಾಗೆ ಅಂತ ಹೇಳಿದೆ. ಆಗ ಅವರು ಹಾಗಿದ್ರೆ ಇಲ್ಲಿ ತನಕ ಏನು ಕೆಲಸ ಆಗಿಲ್ವಾ ಎಂದಾಗ ನಾನು ಇಲ್ಲ ಅಂತ ಹೇಳಿದೆ. ಆಗ ಅವರು ಹೀಗೆಲ್ಲ ಮಾತಾಡೋದು ಕೇಳಿ ನನಗೆ ಸ್ವಲ್ಪ ವಿಚಿತ್ರ ಅಂತಾನೂ ಎನ್ನಿಸಿತು. ಯಾಕಂದರೆ ಅಂಗಡಿಯಲ್ಲಿ ಇದ್ದಾಗ ನಮಗೆಲ್ಲ ಬೈಯುತ್ತಾ ಇರುತ್ತಾರೆ, ಇವಾಗೆಲ್ಲ ಇಷ್ಟು ಚೆನ್ನಾಗಿ ಮಾತನಾಡುತ್ತಾರೆ ಎಂದು ಎನ್ನಿಸಿತು. ಆಗ ಅವರು ನಿನ್ನ ವಯಸ್ಸಲ್ಲಿ ಎಲ್ಲರೂ ಆ ಕೆಲಸ ಮಾಡಿರುತ್ತಾರೆ, ಹೋಗಿ ಯಾರನ್ನಾದರೂ ಹುಡುಕು, ನೀನೊಬ್ಬ ಯಾವುದು ಕೆಲಸಕ್ಕೆ ಬಾರದವನು ಎನ್ನುತ್ತಾ ನಗಾಡಿದರು. ಹೀಗೆ ಆ ದಿನ ಶುರುವಾದ ನಮ್ಮ ಚಾಟಿಂಗ್ ಬೇರೆ ಬೇರೆ ರೀತಿ ಮುಂದುವರೆಯಿತು. ಹೀಗೆ ನಮ್ಮ ನಡುವೆ ಮೂರ್ನಾಲ್ಕು ತಿಂಗಳು ಚಾಟಿಂಗ್ ನಡೆಯಿತು. ಆದರೆ ಅಂಗಡಿಯಲ್ಲಿ ಮಾತ್ರ ನಾನು ಆಳು, ಅವರು ಮಾಲೀಕರಾಗಿದ್ದರು. ಇನ್ನು ಕೆಲವೊಮ್ಮೆ ನಾನು ಮನೆಗೆ ಹೋದಾಗ ಅವರು ಚೆನ್ನಾಗಿಯೇ ಮಾತನಾಡಿಸುತ್ತಿದ್ದರು. ಹೀಗೆ ಒಂದು ದಿನ ಮನೆಗೆ ಅವರನ್ನು ಕರೆದುಕೊಂಡು ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಿತ್ತು. ಅವರ ಮನೆಗೆ ಹೋದಾಗ ಉಳಿದವರೆಲ್ಲರೂ ಮೊದಲೇ ಹೋಗಿದ್ದರು. ಇವರು ನನ್ನನ್ನು ಕೂರಿಸಿದಾಗ ನಾನು ಒಳಗೆ ಹೋಗಿ ಸೋಫಾ ಮೇಲೆ ಕುಳಿತೆ. ಅವರು ನನಗೆ ಕುಡಿಯಲು ಚಹಾ ಕೊಟ್ಟು ಅಡುಗೆ ಮನೆಗೆ ಹೋದರು. ಅದೇ ಹೊತ್ತಿಗೆ ಇವರ ಯಜಮಾನರು ನನಗೆ ಫೋನ್ ಮಾಡಿದಾಗ ಅಂಗಡಿಯಿಂದ ಮನೆಗೆ ಬಂದಿದ್ದೀನಿ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಕಾರಿನಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿದರು. ಆಮೇಲೆ ತುಸು ಹೊತ್ತಿನ ಬಳಿಕ ಅವರು ರೆಡಿಯಾಗಿ ಬಂದು ಅವರು ಟೀ ಕುಡಿಯುತ್ತಾ ನನ್ನ ಎದುರಿಗೆ ಕೂತರು. ಹುಣ್ಣಿಮೆ ಬೆಳದಿಂಗಳನ್ನು ಹಗಲಿನಲ್ಲಿ ಕಂಡಂತೆ ನನಗೆ ಎನ್ನಿತೊಡಗಿತ್ತು. ನನಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನೆ ಮೊಬೈಲ್ ನೋಡುತ್ತಾ ಕುಳಿತೆ. ಆಗ ಅವರು ಅದು ಇದು ಅಂತ ಮಾತಾಡೋಕೆ ಶುರು ಮಾಡಿದರು. ಮೊದಲೇ ಅವರ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಿದ್ದ ನಾನು ಅವತ್ತು ಧೈರ್ಯವಾಗಿ ನೀವು ಇದರಲ್ಲಿ ಚೆನ್ನಾಗಿ ಕಾಣುತ್ತಾ ಇದ್ದೀರಾ ಅಂತ ಹೇಳಿದೆ. ಆಗ ಅವರು ಇಷ್ಟೇನಾ ಮತ್ತೇನಾದರೂ ಅಂತ ಹೇಳಿದಾಗ ನಾನು ಅವರಿಗೆ ಒಂದು ಉದಾಹರಣೆ ಕೊಟ್ಟೆ. ಒಂದು ಕಟ್ಟಡದ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲವನ್ನೂ ಸರಿಯಾಗಿ ನೋಡ್ತೀನಿ, ಕಟ್ಟಡ ಚೆನ್ನಾಗಿರಬೇಕು, ಎಲ್ಲಾನೂ ಬಿಡಿಸಿ ಹೇಳೋಕೆ ಆಗೋಲ್ಲ ಅಂತ ಹೇಳಿದೆ. ಅದನ್ನ ಕೇಳಿದ ಅವರು ಶಾಕ್ ಆಗಿ ಮತ್ತೆ ಇನ್ನೂ ಏನೇನು ಗಮನಿಸುತ್ತೀಯಾ ಅಂತ ಕೇಳಿದರು. ನಾನು ಸುಮ್ಮನಿದ್ದು ಮನೆ ಚೆನ್ನಾಗಿದ್ದರೆ ಸಾಕು ಅಂತ ಹೇಳಿದೆ. ಆಗ ಅವರು ನಕ್ಕು ಅಷ್ಟೇನಾ ಮತ್ತೆ ಇನ್ನೇನಾದರೂ ಕಟ್ಟಡದಲ್ಲಿ ಗಮನಿಸುತ್ತೀಯಾ ಎಂದು ಕೇಳಿದಾಗ ನಾನು ಇವತ್ತು ಯಾಕೋ ರೈಲು ಬೇರೆ ಹಳಿಯಲ್ಲಿ ಹೋಗೋ ಚಾನ್ಸ್ ಇದೆ ಅಂತ ವಿಚಾರ ಮಾಡಿದೆ. ಆಗ ನಾನು ಯುವಕರು ಏನೇನು ನೋಡ್ತಾರೆ ಅಂತ ಎಲ್ಲ ಬಿಡಿಸಿ ಹೇಳಿದೆ. ಆಗ ಅವರು ನೀನು ಇದನ್ನೆಲ್ಲ ನೋಡ್ತೀಯಾ ಎಂದು ನನಗೆ ಕೇಳಿದರು. ಆಗ ನಾನು ಹೌದು ಅಂತ ಹೇಳಿದೆ. ಆಗ ಅವರು ಫುಲ್ ಶಾಕ್ ಆಗಿ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ಆಮೇಲೆ ಅವರು ಸರಿ, ಇಷ್ಟೆಲ್ಲ ಒಂದೇ ಸಲಕ್ಕೆ ಹೇಗೆ ಸಾಧ್ಯ ಎಂದಾಗ ಅದೆಲ್ಲ ನಿಮಗೆ ಗೊತ್ತಾಗೋದಿಲ್ಲ, ಅದೆಲ್ಲ ಯುವಕರಿಗೆ ಇರುವ ಕಲೆ ಅಂತ ಹೇಳಿದೆ. ಆಗ ಅವರು ಸರಿ, ಇವಾಗ ನೀನು ಯುವಕ ತಾನೇ, ಈ ಕಟ್ಟಡ ನೋಡಿ ಮತ್ತೆ ನಿನಗೇನೂ ಎನ್ನಿಸುವುದಿಲ್ವಾ ಅಂತ ಕೇಳಿದಾಗ ನಾನು ಧೈರ್ಯ ಮಾಡಿಕೊಂಡು ಕಣ್ಣಲ್ಲಿ ನೋಡುತ್ತಾ ಹೌದು ಎನ್ನಿಸುತ್ತೆ, ಆದರೆ ನಿಮಗೆ ಇಷ್ಟ ಇದ್ದರೆ ಅಂತ ಗೃಹ ಪ್ರವೇಶ ಅಂತ ಹೇಳಿಬಿಟ್ಟೆ. ಅವತ್ತು ಹೇಳಿದ ನನ್ನ ಆ ಮಾತಿಗೆ ಎಲ್ಲಿಂದ ಧೈರ್ಯ ಬಂದಿತ್ತು ಆ ನನಗೆ ಗೊತ್ತಿಲ್ಲ. ಆಮೇಲೆ ಅವರು ಏನು ಮಾತನಾಡದೆ ನಕ್ಕರು. ಆಗ ನನಗೆ ಸ್ವಲ್ಪ ಬೇಜಾರು ಎನ್ನಿಸಿ ತಲೆಕೆಳಗೆ ಹಾಕಿ ಕೂತೆ. ಆಗ ಅವರು ನಿಧಾನವಾಗಿ ಪಕ್ಕಕ್ಕೆ ಬಂದು ಕೂತರು. ನನಗೆ ಹೆದರಿಕೆ ಆಗತೊಡಗಿತ್ತು. ಆಗ ಅವರು, ಪರವಾಗಿಲ್ಲ, ಇವತ್ತಿನ ಯುವಕರಿಗೆ ಗೊತ್ತಿರುವ ಎಲ್ಲ ವಿಚಾರ ನಿನಗೆ ಗೊತ್ತಿದೆ, ಇದೆಲ್ಲ ಸಹಜ ಎಂದು ಹೇಳಿದರು. ಅವಾಗ ನನಗೆ ಸ್ವಲ್ಪ ಧೈರ್ಯ ಬಂದಿತು. ಆಗ ನಾನು ಮತ್ತೆ ಯಾಕೆ ನೀವು ನಕ್ಕಿದ್ದು ಕೇಳಿದಾಗ ಅವರು, ನನ್ನ ಕರಿಮಣಿ ಮಾಲೀಕ ಎಂದರೆ ನಿನ್ನ ಯಜಮಾನ ಯಾವಾಗಲೂ ಬಿಸಿನೆಸ್ ಅಂತ ಬ್ಯುಸಿಯಾಗಿ ಇರುತ್ತಾರೆ. ಅವರಿಗೆ ದುಡ್ಡು ಮಾಡೋದು ಮಾತ್ರ ಮುಖ್ಯ. ಅವರಿಗೆ ಹೀಗಾಗಿ ಎರಡು ಮೂರು ಕಾಯಿಲೆ ಇವೆ. ನಾವು ಅಪರೂಪಕ್ಕೆ ಮನೆಯಲ್ಲಿ ಏಕಾಂತದಲ್ಲಿ ಸಮಯ ಕಳೀತೀವಿ. ಆದರೆ ನನ್ನ ಹಸಿವು ತೀರಿಸುವ ಶಕ್ತಿ ಅವರಿಗೆ ಇಲ್ಲ. ಆದರೆ ಅವರು ಬೇರೆ ಊರಿಗೆ ಹೋದಾಗ ದುಡ್ಡು ಕೊಟ್ಟು ಆ ಕೆಲಸ ಮಾಡಿ ಬರುವುದು ನನಗೆ ಗೊತ್ತು. ನಾನು ಈ ಕಟ್ಟಡಕ್ಕೆ ಹೊಸ ಮಾಲೀಕನನ್ನು ಹುಡುಕುತ್ತಾ ಇದ್ದೆ ಎಂದರು. ಅವರ ಮಾತನ್ನು ಕೇಳಿ ನನಗೆ ಶಾಕ್ ಎನ್ನಿಸಿತು. ಆಗ ನಾನು ಸುಮ್ಮನೆ ಇದ್ದೆ. ಆಗ ಅವರು ನನಗೆ ಆ ಕೆಲಸಕ್ಕೆ ಸಹಾಯ ಮಾಡುವ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ನಮ್ಮ ಸಂಬಂಧಿಕರಲ್ಲೇ ಒಬ್ಬ ಇಂಜಿನಿಯರಿಂಗ್ ಓದುವ ಒಬ್ಬ ಯುವಕ ಇದ್ದಾನೆ. ಆದರೆ ಅವನಿಗೆ ಇದೆಲ್ಲ ಅರ್ಥಾನೇ ಆಗಲಿಲ್ಲ. ನಾನು ಏನಾದರೂ ಕೇಳಿದರೆ ಓದಿನ ಬಗ್ಗೆ ಬಿಟ್ಟು ಬೇರೆ ಏನು ಮಾತಾಡೋಲ್ಲ ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಶಾಕ್ ಎನ್ನಿಸ್ತು. ನಾನು ಆಶ್ಚರ್ಯದಿಂದ ಏನು ಎಂದಾಗ ಅವರು, ಹೌದು, ಆದರೆ ಯಾರಿಗೂ ಈ ಬಗ್ಗೆ ಹೇಳಬೇಡ ಅಂತ ಮತ್ತೆ ನಕ್ಕರು. ಆಗ ನಾನು ಸರಿ, ಇವಾಗ ಯಾಕೆ ನಕ್ಕಿದ್ದು ಅಂತ ಕೇಳಿದಾಗ ಅವರು ಮತ್ತೆ ನಗುತ್ತಾ, ಇವಾಗ ನನ್ನ ಕಾಯುವಿಕೆ ಈಗ ಮುಗಿದಿದೆ. ಅವನಿಗೆ ಈ ಕೆಲಸದ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನೀನು ಇನ್ಮೇಲೆ ಈ ಕೆಲಸಕ್ಕೆ ಸೂಕ್ತ ವ್ಯಕ್ತಿ. ನೀನು ಈ ಕೆಲಸ ಮಾಡಿಲ್ಲ ಎಂದರೂ ನಿನಗೆ ಇದರ ಬಗ್ಗೆ ಜ್ಞಾನ ಇದೆ. ಇವತ್ತು ಮುಹೂರ್ತ ಚೆನ್ನಾಗಿದೆ, ಕಾರ್ಯಕ್ರಮಕ್ಕೆ ಆಮೇಲೆ ಹೋಗೋಣ, ಮೊದಲು ಗೃಹ ಪ್ರವೇಶದ ಈ ಕೆಲಸ ಮಾಡು ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಸಂತೋಷವಾಯಿತು. ಆಮೇಲೆ ಮೇಲಿನ ಮಹಡಿಗೆ ಹೋಗಿ ಆ ಕೆಲಸ ಮಾಡಿದೆ. ನನಗೆ ಗೊತ್ತಿಲ್ಲದಿದ್ದರೂ ಸಹಿತ ನಿಧಾನವಾಗಿ ಹೇಗೆ ಕೆಲಸ ಮಾಡಬೇಕು ಅಂತ ಅವರ ಹೇಳಿಕೊಟ್ಟರು. ನಾನು ಕೆಲಸ ಎಲ್ಲ ಮುಗಿಸಿದ ಮೇಲೆ ರೆಡಿಯಾಗಿ ಅವರನ್ನು ಕರೆದುಕೊಂಡು ಕಾರಿನಲ್ಲಿ ಕರೆದುಕೊಂಡು ಸಮಾರಂಭಕ್ಕೆ ಹೊರಟೆ. ಹೀಗೆ ಹೋಗುವಾಗ ಅವರು, ನಿನ್ನ ಹೊಸ ಕೆಲಸದ ಬಗ್ಗೆ ಯಾರಿಗೂ ಹೇಳಬೇಡ, ನಿನಗೆ ಕೆಲಸ ಬೇಕು ಅಂದಾಗಲೆಲ್ಲ, ಸಮಯ ಸಿಕ್ಕಾಗಲೆಲ್ಲ ನನಗೆ ಹೇಳು ಅಂತ ಹೇಳಿದರು. ಆಮೇಲೆ ಅಂಗಡಿಯ ಕೆಲಸ ಜೊತೆಗೆ ಅವರ ಜೊತೆಗೆ ಹೊರಗೆ ಹೋದಾಗ ಅವರನ್ನು ಕರೆದುಕೊಂಡು ಹೋಗಿ ಗೃಹ ಪ್ರವೇಶ ಮಾಡಿ ಬರುತ್ತಿದ್ದೆ. ಹೀಗೆ ಕೆಲವು ದಿನ ಎಲ್ಲ ನಡೆದಿತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.